Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದೀಪಾವಳಿ ಹಬ್ಬ ಅಂಧಕಾರವನ್ನು ಓಡಿಸಿ ಬೆಳಕಿನ ಕಡೆ ನಿಮ್ಮ ಜೀವನವನ್ನು ನಡೆಸಲಿ, ನಿಮ್ಮ ಇಷ್ಟಾರ್ಥಗಳು ನೆರವೇರಿಸಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಹಬ್ಬ ಅನ್ನೋದು ತುಂಬಾ ಚೆನ್ನಾಗಿ ಆಚರಣೆ ಮಾಡುವಂಥದ್ದು. ಆದರೆ ಎಲ್ಲರೂ ಸಾಧ್ಯ ಆಗುತ್ತೆ, ಎಲ್ರಿಗೂ ಕೂಡ ಮಾಡ್ಕೊಳ್ಬಹುದು ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಪರಿಸ್ಥಿತಿಗಳು ಚೆನ್ನಾಗಿರೋದಿಲ್ಲ, ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಆದರೆ ನಾವು ನಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ತುಂಬ ಸುಲಭ ವಿಧಾನದಲ್ಲಿ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿ ಬಂದು ಎಣ್ಣೆಯಲ್ಲಿ ತಾಯಿ ಇರೋದಿಲ್ಲ, ಆದರೆ ದೀಪಾವಳಿ ಹಬ್ಬದಲ್ಲಿ ಮಾತ್ರ ಎಳ್ಳೆಣ್ಣೆಯಲ್ಲಿ ಆ ತಾಯಿ ನೆಲೆಸ್ತಾಳೆ. ಅದಕ್ಕೋಸ್ಕರ ಎಳ್ಳೆಣ್ಣೆಯನ್ನು ನೀವು ದೀಪಗಳಿಗೆ ಹಾಕಿ ದೀಪವನ್ನು ಹಚ್ಚಿ ದೀಪಾವಳಿಯ ದಿನ ಅದು ವಿಶೇಷತೆ ನೆನ್ಪಿಟ್ಕೊಂಡಿದ್ದೆ ಈ ಕೆಲಸವನ್ನು ಮಾಡಿ. ಮಾನವ ಜೀವನದಲ್ಲಿ ಸಂಕಷ್ಟಗಳು ಜಾಸ್ತಿ, ಎಲ್ಲವೂ ನಮಗೆ ತುಂಬಾ ದುಬಾರಿಯಾಗಿರುವಂಥದ್ದು. ಒಬ್ಬರು ದುಡಿತಾ ಇದ್ದಾರೆ, ಮೂರು ನಾಲ್ಕು ಜನ ಕುತ್ಕೊಂಡು ತಿಂತಾ ಇದ್ದಾರೆ. ತುಂಬಾ ಜೀವನ ಕಠಿಣವಾಗಿದೆ. ಸಾಲದ ಪರಿಸ್ಥಿತಿ, ಹೊಂದಾಣಿಕೆ ಅನ್ನೋದು ಎಲ್ಲಿಂದ ಬರುತ್ತೆ? ಬರಲ್ಲ. ಯಾಕಂದರೆ ದುಡ್ಡು ಕಾಸಿಗೆ ಈ ರೀತಿ ಪದೇ ಪದೇ ನಮ್ಮ ಮನೆಗಳಲ್ಲಿ ಜಗಳಗಳಾಗ್ತಾಯಿದ್ರೆ ಹೊಂದಾಣಿಕೆ ಅನ್ನೋದು ತುಂಬ ದೂರದ ಮಾತು. ಅದಕ್ಕೋಸ್ಕರ ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತುಂಬಾ ಒಳ್ಳೆಯದಾಗುತ್ತೆ. ಸೋಮವತಿ ಅಮಾವಾಸ್ಯೆ ಸೋಮವಾರ ಈ ದಿನ ಹಾಗೂ ಮಂಗಳವಾರ ನಮಗೆ ಸಂಜೆ ಐದು ನಲ್ವತ್ತು ನಲ್ವತ್ನಾಲ್ಕರವರೆಗೂ ಇರೋದ್ರಿಂದ ನೀವು ಆರಾಮಾಗಿ ಮಂಗಳವಾರದವರೆಗೂ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಗೆ, ಶ್ರೀ ಮಹಾಲಕ್ಷ್ಮಿ ಅಂದರೆ ಕಲ್ಲುಪ್ಪು ಅಂತ ನಾವು ಹೇಳ್ತೀವಿ. ಅದಕ್ಕೆ ಯಾವಾಗಲೂ ಅಡುಗೆಗೆ ನಾವು ಬಳಸುವಾಗ ತುಂಬಾ ಎಚ್ಚರಿಕೆಯಿಂದ ಬಳಸ್ತೀವಿ. ಕೆಳಗಡೆ ಎಲ್ಲ ಚೆಲ್ಲಬಾರ್ದು, ಸಂಜೆ ಆದರೆ ಯಾರಿಗೂ ಅಷ್ಟೇ. ಇದನ್ನು ನಾವು ಎಷ್ಟು ಎಚ್ಚರಿಕೆಯಿಂದ ಬಳಸ್ತೀವಿ ಅಷ್ಟು ನಮ್ಮನ್ನು ಮೇಲಕ್ಕೆ ಕರ್ಕೊಂಡೋಗುತ್ತೆ. ಅಂದರೆ ಅಷ್ಟೈಶ್ವರ್ಯಗಳು, ಅಭಿವೃದ್ಧಿ, ಮನೆಯಲ್ಲಿ ಸುಖ. ಸುಮ್ಮನೆ ನಾವು ಈ ಜಗಳಗಳಾಗ್ತಾ ಇರುತ್ತೆ ನೋಡಿ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಅದನ್ನೆಲ್ಲವೂ ಕೂಡ ಕಡಿಮೆ ಮಾಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ ಸ್ನೇಹಿತರೆ.
ಈ ದಿನ ನೀವು ಸಾಧ್ಯ ಆದರೆ ಸೋಮವಾರನೇ ಕಲ್ಲುಪ್ಪನ್ನು ತಗೊಂಡು ಬರಬಹುದು, ಇಲ್ಲಾಂದರೆ ನಾಳೆ ಕೂಡ ತಗೊಂಡು ಬರಬಹುದು. ಇಲ್ಲ ನಮ್ಮ ಮನೆಯಲ್ಲಿ ತುಂಬಾ ಇದೆ ಅಂತ ಹೇಳಿದ್ರೆ ಅದನ್ನೇ ನೀವು ಬಳಸಬಹುದು. ಒಂದು ಯಾವುದಾದ್ರೂ ಗಾಜು ಮಣ್ಣಿನದ್ದು ತಗೊಳ್ಳಿ, ಒಂದು ಬೌಲನ್ನು ತಗೊಂಡು ಅದ್ರ ಒಳಗಡೆ ನೀವು ಕಲ್ಲುಪ್ಪನ್ನು ಹಾಕಬೇಕು. ಒಂದಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟು ಲಕ್ಷ್ಮೀದೇವಿ ಸ್ಥಿರ ನಿವಾಸ ನಮ್ಮ ಮನೆಯಲ್ಲಿ ಮಾಡಬೇಕು ಅಂದರೆ ಏಲಕ್ಕಿಗಳು ಇದಕ್ಕೆ ಬಹಳ ಮುಖ್ಯವಾಗಿ ಇರುತ್ತೆ. ಶ್ರೀ ಮಹಾವಿಷ್ಣುಗೆ ಏಲಕ್ಕಿ ಅನ್ನೋದು ತುಂಬ ಪ್ರೀತಿಕರ. ಅದಕ್ಕೋಸ್ಕರ ಏಲಕ್ಕಿಗಳನ್ನೇನಾದರೂ ನಾವು ಇದರಲ್ಲಿ ಒಂದು ಏಳು ಕ್ಲೀನಾಗಿ ಇರುವಂಥದ್ದನ್ನು ಜೋಡಿಸ್ಬೇಕು. ಈ ರೀತಿ ರೌಂಡಾಗಿ ಜೋಡಿಸ್ಬಿಟ್ಟಿದ್ದೆ. ಒಂದು ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ನೀವು ಅರಿಶಿಣದ ನೀರಲ್ಲಿ ತೊಳೆದು ಉಜ್ಜಿಬಿಟ್ಟು ಸೆಂಟ್ರಲ್ಲಿ ಇಡಬೇಕು ಸ್ನೇಹಿತರೆ. ಈ ಮಧ್ಯಭಾಗದಲ್ಲಿ ಇಟ್ಬಿಟ್ಟು ಮೊಗ್ಗಿರುವಂಥ ಲವಂಗಗಳನ್ನು ಈ ಪರಿಹಾರಕ್ಕಾಗಿ ತಗೊಳ್ಬೇಕಾಗುತ್ತೆ. ಇದನ್ನು ನೀವು ಈ ರೀತಿ ತಗೊಂಡಾದಮೇಲೆ ಅದರ ಮೇಲೆ ಸ್ವಲ್ಪ ಕರ್ಪೂರದ ಪುಡಿಯಾದರೂ ಹಾಕಬಹುದು, ಇಲ್ಲಾಂದರೆ ಕರ್ಪೂರವನ್ನಾದರೂ ನೀವು ಹಾಕಬಹುದು. ಹಾಕ್ಬಿಟ್ಟು ಸುಡಬೇಕಾಗುತ್ತೆ. ಇದನ್ನು ಸುಟ್ಟಾಗ ಮನೆಯಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ. ನೆನಪಲ್ಲಿಟ್ಕೊಳ್ಳಿ, ನಾವು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಿ, ತದನಂತರ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು, ಆವಾಗ ಮಾಡಿಕೊಂಡ್ರೆ ನಮಗೆ ಇನ್ನೂ ರಿಸಲ್ಟ್ ಜಾಸ್ತಿ ಇರುತ್ತೆ. ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಉತ್ತಮವಾದಂಥ ಫಲಿತಾಂಶ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಯಾವಾಗಲೂ ಅಷ್ಟೇ, ಇದನ್ನು ಯಾರು ತುಂಬಾ ಹುಷಾರಾಗಿ ಬಳಸ್ತಾರೆ ಅವರ ಮನೆಯಲ್ಲಿ ತಾಯಿ ನೆಲೆಸ್ತಾಳೆ. ಒಂದೊಂದೇ ಸಮಸ್ಯೆಗಳನ್ನು ನಮ್ಮಿಂದ ದೂರ ಮಾಡ್ತಾಳೆ. ನಾವು ಸುಖವಾಗಿ ಬಾಳೋದಕ್ಕೆ ಈ ರೀತಿಯಾದಂಥ ಪರಿಹಾರಗಳು ಸಹಾಯ ಮಾಡುತ್ತೆ. ಯಾಕಂದರೆ ನಾವು ಇದು ಎಲ್ಲವೂ ಕೂಡ ಒಂದು ನೆಪ ಮಾತ್ರ ಅಂತ ಹೇಳ್ತೀವಿ. ಅಂದರೆ ಈ ಈ ವಸ್ತುಗಳಿರುತ್ತಲ್ವ, ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ನಂಬಿಕೆ ಇಟ್ಟು ನಾವು ಇದನ್ನು ಮಾಡ್ಕೊಳ್ತೀವಿ ನೋಡಿ, ಆಗ ನಮಗೆ ಕಷ್ಟ ಅನಿಸೋದಿಲ್ಲ. ಆ ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಸಂಕಷ್ಟಗಳನ್ನು ದೂರ ಮಾಡುತ್ತೆ, ನಮಗೆ ಧೈರ್ಯವನ್ನು ತುಂಬುವಂಥ ಕೆಲಸ ಈ ಪರಿಹಾರ ಮಾಡುತ್ತೆ. ಆಗ ಏನು ಬರುತ್ತೋ ಬರಲಿ ನೋಡೋಣ, ನಾವು ದೇವರನ್ನು ನಂಬಿದ್ದೀವಿ, ದೇವರು ನಮಗೆ ಎಲ್ಲ ರೀತಿಯಾದಂಥ ಆ ಒಂದು ಒಳ್ಳೆಯದನ್ನು ಮಾಡ್ತಾರೆ ಅನ್ನುವ ನಂಬಿಕೆ ಇಟ್ಟು ಈ ಪರಿಹಾರವನ್ನು ಮಾಡಿ ದೇವ್ರ ಮನೆಯಲ್ಲಿ ನೀವು ಇದನ್ನು ಮಾಡಿಕೊಳ್ಬೇಕು.
ಸುಟ್ಟ ಮೇಲೆ ದೇವ್ರ ಮನೆಯಲ್ಲಿ ನೀವು ಇದನ್ನು ಇಟ್ಟು ಆರತಿ ಮಾಡುವ ರೀತಿ ತೋರಿಸ್ಬೇಕು ದೇವ್ರಿಗೆ. ತದನಂತರ ಅದನ್ನು ನೀವು ದೇವ್ರ ಮನೆಯಲ್ಲಿ ಒಂದು ಪಕ್ಕಕ್ಕೆ ಇಟ್ಬಿಟ್ಟು ನಲವತ್ತೆಂಟು ಗಂಟೆಗಳು ಬಿಟ್ಬಿಡಿ ಇದನ್ನು. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಆ ನಲವತ್ತೆಂಟು ಗಂಟೆಗಳು ಕೂಡ ಅದನ್ನು ಎಲ್ಲವನ್ನು ಹೇಳ್ಕೊಂಡು ಆ ನೆಗೆಟಿವನ್ನೆಲ್ಲ ತುಳಿದು ಒಳ್ಳೆಯ ಪಾಸಿಟಿವ್ ವೈಬ್ಸನ್ನು ನಮ್ಮ ಮನೆಯಲ್ಲಿ ಸ್ಪ್ರೆಡ್ ಮಾಡುತ್ತೆ. ತದನಂತರ ಅದನ್ನು ತೆಗೆದುಕೊಂಡೋಗಿ ಹರಿಯುವ ನೀರು, ಗಿಡಗಳ ಹತ್ರ ಎಲ್ಲಾದರೂ ನೀವು ಹಾಕ್ಬಿಟ್ಟು ಬರಬಹುದು. ಇದನ್ನು ಈ ಅಮಾವಾಸ್ಯೆಗೆ ತಪ್ಪದೇ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.